ಮೈಸೂರು ಬಲವರ್ಧನೆಗೆ ದಿವಾನರುಗಳ ಕೊಡುಗೆ ಅವಿಸ್ಮರಣೀಯ. ಅಂತಹ ದಿವಾನರಲ್ಲಿ ಪ್ರಪ್ರಥಮವಾಗಿ ಕಾರ್ಯನಿರ್ವಹಿಸಿದವರು ದಿವಾನ್ ಪೂರ್ಣಯ್ಯನವರು. ಅಪ್ರತಿಮ ಬುದ್ಧಿವಂತರು. ಇವರು ಜನಸೇವೆ, ಆಡಳಿತ, ಶಿಕ್ಷಣ, ಕೈಗಾರಿಕೆ ಎಲ್ಲ ಕ್ಷೇತ್ರಗಳ ಅಭಿವೃದ್ಧಿಗಾಗಿ ಶ್ರಮಿಸಿದವರು. ಮತ್ತೊಬ್ಬ ದಿವಾನರು ಶೇಷಾದ್ರಿಯರು. ಇವರೆಷ್ಟು ಬುದ್ಧಿವಂತರಾಗಿದ್ರು ಎಂದ್ರೆ, ಒಬ್ಬ ಬ್ರಿಟಿಷ್ ಅಧಿಕಾರಿ ಇವರ ಮೆದುಳನ್ನು ಮನೋವಿಜ್ಞಾನಿಕೆಯ ಕಾಲದಲ್ಲೇ ಸ್ವಾಮಿ ವಿವೇಕಾನಂದರ ಭೇಟಿ ಮೈಸೂರಿಗೆ, ಏಷ್ಯಾ ಖಂಡದಲ್ಲೇ ಪ್ರಪ್ರಥಮ ಜಲವಿದ್ಯುತ್ ಯೋಜನೆ ಕೈಗೆತ್ತಿಕೊಂಡಿದ್ದು, ಕೆಜಿಎಫ್ ಚಿನ್ನದ ಗಣಿಗೆ ವಿದ್ಯುತ್ ಸಂಪರ್ಕ, ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರಿನ ಮಾರಿಕಣಿವೆ ಜಲಾಶಯ ನಿರ್ಮಾಣ, ಕೆಲವು ಕಾಲಗಳಿಂದ ನಿಂತು ಹೋಗಿದ್ದ ದಸರಾ ಹಬ್ಬದ ಆರಂಭ, ಮೈಸೂರಿನ ಪ್ರಾಚೀನ ಗ್ರಂಥಾಲಯವಾದ ಓರಿಯೆಂಟಲ್ ಗ್ರಂಥಾಲಯ ಸ್ಥಾಪನೆ, ಹೀಗೆ ಹಲವಾರು ಜನಪರ ಕೆಲಸಗಳಿಗೆ ನಾಂದಿ ಹಾಕಿದ ಶ್ರೇಷ್ಠ ದಿವಾನರು. ಮಲೆನಾಡಿನ ಭಾಗ್ಯವಿಧಾತ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಆಡಳಿತವನ್ನು ನೋಡೋಣ.
ರಾಜರ್ಷಿ, ಯುದ್ಧ ವಿಶಾರದ, ಅಭಿವೃದ್ಧಿಯ ಹರಿಕಾರ, ಆಧುನಿಕ ಶಿಕ್ಷಣದ ನಿರ್ಮಾತೃ, ಪಂಚಭಾಷಾ ಪ್ರವೀಣರು, ಪ್ರಜಾಪ್ರಭುತ್ವದ ಭಾಗ್ಯವಿಧಾತ.
ವಿಶ್ವೇಶ್ವರಯ್ಯನವರೇ, ನಮ್ಮ ಆಡಳಿತ ಅವಧಿಯಲ್ಲಿ ಹಾಗೂ ತಮ್ಮ ಕಾರ್ಯಯೋಜನೆಯಲ್ಲಿ ಮೈಸೂರು ಸಂಸ್ಥಾನವು ಪೂರೈಸಿದ ಮಹತ್ ಕಾರ್ಯಗಳನ್ನು ಇಂದಿನ ಈ ಸಾಂಸ್ಕೃತಿಕ ಸಭೆಯಲ್ಲಿ ನೆರೆದ ಜನರ ಗಮನಕ್ಕೆ ತರೋಣವಾಗಲಿ.
ಅಪ್ಪಣೆ ಮಹಾರಾಜರೇ, ತಮ್ಮ ಮನೋಭಿಲಾಷೆ ಅವಶ್ಯವಾಗಿ ನೆರವೇರುವುದು. ಮಹಾರಾಜರ ಆಳ್ವಿಕೆ ಅವಧಿಯಲ್ಲಿ ಮೈಸೂರು ಕಂಡ ಅಭಿವೃದ್ಧಿ ಕಾರ್ಯಗಳನ್ನು ಮಹಾಜನತೆಗೆ ತೋರಿಸುವಂತಾಗಲಿ.
ಅಪ್ಪಣೆ ನನ್ನೊಡೆಯ.
ಹರ್ಷಚರಿತಂ ಎಂಬುದನ್ನು ಮಿತ್ರವಿಂದ ಗೋವಿಂದ ಎಂಬ ಹೆಸರಿನಲ್ಲಿ ಮೊಟ್ಟ ಮೊದಲ ಕನ್ನಡ ನಾಟಕವನ್ನು ರಚಿಸಿದ್ದಾರೆ. ಈಗ ತಮ್ಮ ಹಸ್ತ ಅರ್ಪಣೆಯಾಗಲಿದೆ.
ಬಹಳ ಸಂತೋಷ, ಬಹಳ ಸಂತೋಷ. ನಮ್ಮ ಆಸ್ಥಾನದಲ್ಲಿ ಸದಾ ಸರಸ್ವತಿಯ ನರ್ತನ ನಡೆಯುತ್ತಿರಬೇಕು. ಸಂಚಿ ಹೊನ್ನಮ್ಮನ ಕವಿತಾ ವಾಚನವಾಗಲಿ.
ಸಂಚಿ ಹೊನ್ನಮ್ಮನವರೇ, ತಮ್ಮ ಕವಿತಾ ವಾಚನವಾಗಲಿ.
ಪೆಣ್ಣಲ್ಲವೇ ತಮ್ಮನ್ನೆಲ್ಲ ಪಡೆದ ತಾಯಿ, ಪೆಣ್ಣಲ್ಲವೇ ಪೊರೆದವಳು. ಪೆಣ್ಣು ಪೆಣ್ಣೆಂದೇಕೆ ಬೀಡು ಬಳೆಯುವರು ಕಣ್ಣು ಕಾಣದ ಗಾವಿಲರು? ಪೆಣ್ಣಿಂದ ಪೆರ್ಮೆಗೊಂಡನು ಹಿಮವಂತನು, ಪೆಣ್ಣಿಂದ ಭೃಗುವು ಪೆರ್ಚಿದನು, ಪೆಣ್ಣಿಂದ ಜನಕರಾಯನು ಜಸವುಡೆದನು. ಪೆಣ್ಣ ನಿಂದಿಸಲೇಕೆ ಪೆರರು? ಕುವಾರನಾದೊಡೆ ಬಂದ ಗುಣವೇನದರಿಂದ? ಕುವಾರಿಯಾದೊಡೆ ಕುಂದೇನು? ಇವರಿರ್ವರೊಳೆಯಗೆ ಹೊಡೆದವರಿಂದ ಸವನಿಪುದು ಅಪರ ಸೌಖ್ಯ.
30 ಸೆಕೆಂಡ್ಸ್ಗೆ ಕಟ್ ಮಾಡಿ ಎರಡು ವಿಡಿಯೋ ಮಾಡಿ 30 ಸೆಕೆಂಡ್ ಕಟ್ ಮಾಡಿ ಇನ್ನೊಂದು.
ಬಹುಮುಖ ಪ್ರತಿಭೆ.
ಮೈಸೂರು ಸಂಸ್ಥಾನದ ಬಹುಮುಖ ಪ್ರತಿಭೆ ನವಕೋಟಿ ನಾರಾಯಣ ಸಕಲ ವಿದ್ಯಾಪಾರಂಗತ ಚಿಕ್ಕದೇವರಾಜ ಒಡೆಯರ್ ಆಗಮಿಸುತ್ತಿದ್ದಾರೆ.
ನಮ್ಮ ಆಳ್ವಿಕೆಯ ಕಾಲದಲ್ಲಿ ರಾಜ್ಯ ಸುಭದ್ರವಾಗಿರಬೇಕು. ಪ್ರಜೆಗಳಲ್ಲಿ ಸಾಹಿತ್ಯಾಸಕ್ತಿ ಬೆಳೆಯಲಿ. ನಮ್ಮ ಖಜಾನೆಯು ತುಂಬಿ ಹಣಕಾಸಿನ ಸ್ಥಿತಿ ಉತ್ತಮವಾಗಿರಬೇಕು. ಎಲಿ ಸಂಚಿ ಹೊನ್ನಮ್ಮ, ಈಕೆಯ ಇಂದಿನ ಕವಿತಾ ವಾಚನವಾಗಲಿ ಹಾಗೂ ಸಿಂಗಾರಾಯರ ಬರವಣಿಗೆ ಎಲ್ಲಿಯವರೆಗೆ ಬಂತು?
ಮಹಾಸ್ವಾಮಿಗಳೇ, ತಮ್ಮ ಆಜ್ಞೆ ಅಪ್ಪಣೆಯಾಗಿದೆ. ರಾಜ್ಯ ಸುಭಿಕ್ಷವಾಗಿದೆ. ಈ ದಿನ ಕನ್ನಡದ ಮೊಟ್ಟ ಮೊದಲ ಕವಯತ್ರಿ ಸಂಚಿ ಹೊನ್ನಮ್ಮನ ಕವಿತಾ ವಾಚನ ಮತ್ತು ಸಿಂಗಾರಾಯರ.
ರಚಿಸಿದ.
ಮುಗಿಸಿದೆ ಅಲ್ಲಿಗೆ ಏನೀಗ?